ರಾಘವೇಂದ್ರ ಸ್ವಾಮಿಗಳಿಗೆ ಮುಡುಪು ಕಟ್ಟೋದು ಹೇಗೆ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಮುಡುಪು ಕಟ್ಟೋ ವಿಧಾನ ಹೇಗೆ ಅಂದರೆ, ಒಂದು ವೈಟು ಕಾಟನ್ ಬಟ್ಟೆನ ಸ್ವಲ್ಪ ಅರಶಿನ ಮಾಡ್ಕೊಳ್ಳಿ. ಸ್ವಲ್ಪ ಅರಶಿನ ನೀರು ಹಾಕಿ ಬಟ್ಟೆನ ಅರಶಿನ ಮಾಡಿಕೊಂಡು 21 ರೂಪಾಯಿ ಕಾಯಿನಿಡಿ. ಕೆಲವು ಜನ ಬಂದು ಯೂಟ್ಯೂಬಲ್ಲೇ ಇನ್ಸ್ಟಾಗ್ರಾಮಲ್ಲೆಲ್ಲ 11 ರೂಪಾಯಿ ಕಾಯಿನು ಅಂತ ಹೇಳ್ತಾರೆ. 11 ರೂಪಾಯಿ ಇಡಬಾರ್ದು, 21 ರೂಪಾಯಿ ಇಡಬೇಕು. 21 ರೂಪಾಯಿ ಕಾಯಿನ ಆ ಒಂದು ವೈಟ್ ಬಟ್ಟೆಲಿಡಿ. ಮತ್ತು ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ, ಹಾಗೆ ಬಂದು ಒಂದು ದಳ ತುಳಸಿ ದಳ ಹಾಕಿ, ತುಳಸಿ ದಳ ಹಾಕ್ಬಿಟ್ಟು ಅಷ್ಟನ್ನು ನಿಮ್ಮ ಒಂದು ಏನೇನಿದೆ ಒಂದು ನಿಮ್ಮ ಒಂದು ಹರಕೆನೆಲ್ಲ ಹೇಳ್ಕೊಳ್ಳಿ. ಹೇಳ್ಕೊಂಡು ಆ ಒಂದು ವೈಟ್ ಬಟ್ಟೆನ ಗಂಟಾಕಿ, ಗಂಟಾಕ್ಬಿಟ್ಟು ದೇವ್ರ ಫೋಟೋ ಇರುತ್ತಲ್ಲ, ದೇವ್ರ ಫೋಟೋ ಹತ್ರ ಮುಂದೆ ಇಟ್ಟು ನೀವು ಗುರುಗುರುವಾರ 2 ತುಪ್ಪದ ದೀಪ ಹಚ್ಚಿ. ನಿಮಗೆ ಸಾಧ್ಯವಾದರೆ ಡೈಲಿ ತುಪ್ಪದ ದೀಪ ಹಚ್ಚಿ, ಇಲ್ಲ ಸಾಧ್ಯ ಆಗೋದಿಲ್ಲ ಅಂದರೆ ಗುರುವಾರ ತುಪ್ಪದ ದೀಪ ಹಚ್ಚಿ. ಆ ಒಂದು ಗಂಟೆಗೂ ನೀವು ಸ್ವಲ್ಪ ಅರಶಿನ ಕುಂಕುಮ ಇಟ್ಟು ರಾಯರಿಗೆ ಬಂದು ಫೋಟೋ ಒರೆಸ್ಬಿಟ್ಟು ಬರೀ ಗಂಧ ಅಷ್ಟೇ ಇಡಬೇಕು. ತುಂಬ ಜನ ಅರಶಿನ ಕುಂಕುಮ ಎಲ್ಲ ಇಟ್ಟಿದ್ದಾರೆ, ನಾನು ನೋಡಿದೆ ಫೋಟೋದಲ್ಲೇ. ಆದರೆ ಅರಶಿನ ಕುಂಕುಮ ಬೇಡ, ಬರೀ ಗಂಧ ತೊಗೊಂಡು ಬನ್ನಿ. ನೀವೇ ಮನೇಲೇ ಗಂಧ ತೇದಿಟ್ಟರು ಪರವಾಗಿಲ್ಲ, ಎಲ್ಲ ಗಂಧದ ಪೌಡ್ರು ಸಿಗುತ್ತೆ ಗ್ರಂಥಿಗೆ ಅಂಗಡಿಲೇ, ಅದನ್ನು ತೊಗೊಂಡು ಬಂದು ಗಂಧ ಎಲ್ಲ ಇಟ್ಟು ಪೂಜೆ ಮಾಡಿ. ಪೂಜೆ ಮಾಡಬೇಕಾದ್ರೆ ನಿಮ್ಮ ಇಷ್ಟಾರ್ಥಗಳೆಲ್ಲ ಕೇಳ್ಕೊಳ್ಳಿ. 8 ವಾರ ಪೂಜೆ ಮಾಡಬೇಕು ನೀವು ರಾಯರಿಗೆ ಮುಡುಪು ಕಟ್ಟಿದ ಮೇಲೆ. ಆ 8 ವಾರದಲ್ಲೇ ರಾಯರು ನಿಮಗೆ ಒಳ್ಳೆಯ ಒಂದು ಸಿಹಿ ಸುದ್ದಿ ಕೊಟ್ಟೇ ಕೊಡ್ತಾರೆ. 100 ಅಲ್ಲ 500% ಹೇಳ್ತೀನಿ. ಇಲ್ಲಿ ರಾಯರಿಗೆ ಮಾಡಬೇಕಾಗಿದ್ದು, ನೀವು ತೋರಿಸ್ಬೇಕಾಗಿದ್ದು ಶ್ರದ್ಧಾ ಭಕ್ತಿ ಒಂದೇ. ಸೊ ನೀವು ಮನಸ್ಸು ಒಂದು ಕಡೆ ಇಟ್ಕೊಂಡು, ಮೂಡು ಒಂದು ಕಡೆ ಇಟ್ಕೊಂಡು, ಟೆನ್ಷನ್ ಒಂದು ಕಡೆ ಇಟ್ಕೊಂಡು ಮಾಡಿಬಿಡಿ. ಯಾಕೆ ಟೆನ್ಷನ್ ಎಲ್ಲರಿಗೂ ಇದ್ದಿದ್ದೆ, ಸ್ವಲ್ಪ ಆದಷ್ಟು ಮನಸ್ಸು ಕೊಟ್ಟು ಪೂಜೆ ಮಾಡಿ, ಒಳ್ಳೆಯದಾಗುತ್ತೆ. ಹಲೋ ಕುಟುಂಬದವರೇ, ನಾನು ನಿಮ್ಮ ಮನೆ ಮಗಳು ಪುಷ್ಪ. ನಿನ್ನೆ ನಾನು ಮಂತ್ರಾಲಯಕ್ಕೆ ಹೋಗಿದ್ದೆ. ರಾಯರ 104ನೇ ಜನ್ಮ ದಿನೋತ್ಸವ ಇತ್ತು, ವದಂತಿ ಇತ್ತು, ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ, ಎರಡೂ ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು ನಿನ್ನೆ ರಾಯರ ಅಲಂಕಾರ. ಹೋದ್ಮೇಲೆ ನನ್ನ ಕುಟುಂಬದವ್ರನ್ನ ಮರೆಯೋದಕ್ಕಾಗತ್ತಾ? ಸೊ ನಾನು ಅಲ್ಲಿಂದನೇ 200 ಫೋಟೋಗಳು ತೊಗೊಂಡು ನಿನ್ನೆನೇ ನಾನು ವೀಡಿಯೋ ಹಾಕಿದ್ದೆ. ಯಾರ್ಯಾರೆಲ್ಲ ಮೊದಲು ಅಡ್ರೆಸ್ ಕಳಿಸ್ತೀರಾ ಅವ್ರಿಗೆ ನಾನು ರಾಯರ ಫೋಟೋ ಕಳಿಸ್ತೀನಿ ಅಂತ. ನನಗೆ ಬಂದು ಇಲ್ಲಿ ಒಂದು 800 ಅಡ್ರೆಸ್ ಬಂದಿತ್ತು. ಅದರೊಳಗೆ 200 ಅಡ್ರೆಸ್ನ ನಾನು ತೊಗೊಂಡಿದ್ದೀನಿ. 200 ಜನ ಅಡ್ರೆಸ್ ತೊಗೊಂಡು ಅವ್ರಿಗೆ 200 ಜನಕ್ಕೆ ಫೋಟೋ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ. ಸೊ ರಾಯರು ನಿಮ್ಮ ಮನೆಗೆ ಬರ್ತಾ ಇದ್ದಾರೆ, ಒಳ್ಳೇದಾಗಲಿ. ಸೊ ತುಂಬ ಜನ ಕಾಲ್ ಮಾಡಿ ಹೇಳ್ತಾಯಿದ್ರು, ಮೇಡಮ್ ನಾನು ಪ್ರೆಗ್ನೆಂಟ್ ಆಗಿರಲಿಲ್ಲ, ನೀವು ಕೊಟ್ಟಿರೋ ಫೋಟೋ ಇಟ್ಟು ಪೂಜೆ ಮಾಡಿದ್ಮೇಲೆ ಪ್ರೆಗ್ನೆಂಟ್ ಆದೆ ಅಂತ ಹೇಳ್ತಾಯಿದ್ರು. ಕೆಲವು ಜನ ಆರೋಗ್ಯ ಸಮಸ್ಯೆ ಪ್ರಾಬ್ಲಮ್ ಕಮ್ಮಿ ಆಯಿತು, ಕೆಲಸ ಸಿಕ್ತು, ಮನೆ ತೊಗೊಂಡು ಮನೆ ಕಟ್ಟಿದ್ವು, ನಿಮ್ಮ ಕೈಲಿ ಫೋಟೋ ಇಸ್ಕೊಂಡ್ರೆ ಏನೋ ಅದೃಷ್ಟ ಅಂತ ಅಂದರು. ಅದು ನನ್ನ ಕೈಲಿ ಫೋಟೋ ಇಸ್ಕೊಂಡಿರೋ ಅದೃಷ್ಟ ಅಲ್ಲ, ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಮನೆಗೆ ಬರ್ತಾ ಇರೋದೆ ನಿಮ್ಗೆ ಅದೃಷ್ಟ. ಆ ರಾಯರು ನಿಮ್ಮ ಮನೆಗೆ ಬಂದಿದ ತಕ್ಷಣ ನಿಜವಾಗ್ಲೂ ಯಾರ್ಯಾರ ಮನೆಗೆ ಇಲ್ಲಿ ಫೋಟೋ ಇಲ್ಲೋ ಆ ಫೋಟೋ ಇಟ್ಟು ಪೂಜೆ ಮಾಡಿ, ಅದ್ರ ಪವಾಡನೇ ಚೇಂಜ್ ಆಗುತ್ತೆ. 100 ಅಲ್ಲ 500% ನಾನು ಹೇಳ್ತೀನಿ. ಸೊ ರಾಯರು ನಿಮ್ಮ ಮನೆಗೆ ಬರ್ತಾ ಇದ್ದಾರೆ. ಸೊ ಇದನ್ನು ಯಾವ ಥರ ಮುಡುಪು ಕಟ್ಟಬೇಕು, ಯಾವ ಥರ ಪೂಜೆ ಮಾಡಬೇಕು, ಈ ವಿಡಿಯೋನ ನೀವೆಲ್ಲೂ ಸ್ಕಿಪ್ ಮಾಡ್ದೆ ಫುಲ್ ವಿಡಿಯೋ ನೋಡಿ. ನಿಮಗೆ ಸಂಕ್ಷಿಪ್ತವಾಗಿ ಈ ಒಂದು ರಾಯರ ಪೂಜೆ ಮಾಡೋದನ್ನ ನಾನು ಹೇಳಿದ್ದೀನಿ, ಯಾವ ಥರ ಮಾಡಬೇಕು ಅಂತ. ರಾಯರು ನಿಮಗೆ ಒಳ್ಳೇದು ಮಾಡಲಿ.
ಚೆನ್ನಾಗಿಟ್ಟಿರಲಿ. ಸೊ ರಾಯರ ಫೋಟೋ ಬಂದಿದ ತಕ್ಷಣ ರಾಯರನ್ನ ಸ್ವಚ್ಛ ಮಾಡಿ ಪೂಜೆ ಮಾಡಿ. ಸೊ ಈ ಸಲ ಬಂದು ನಾನು ಈ ಥರ ಬೃಂದಾವನ ಇರೋ ಫೋಟೋನೇ ತುಂಬ ತೊಗೊಂಬಂದಿದ್ದೀನಿ. ಈ ಸಲ ತೊಗೊಳ್ಳೋರಿಗೆ ಎಲ್ಲರಿಗೂ ಬೃಂದಾವನ ಫೋಟೋನೇ ಹೋಗ್ತದೆ. ಯಾಕೆಂದರೆ ಇದು ರಾಯರ ಮೂಲ ವಿಗ್ರಹ, ಬೃಂದಾವನದ ಮುಂದೆನೇ ರಾಯರು ಕೂತಿರೋ ಅಂಥ ವಿಗ್ರಹ ಇದು. ತುಂಬಾ ಅಲ್ಲಿ ಒಂದು ರಾಯರ ಒಂದು ದೇವಸ್ಥಾನದಲ್ಲೇ ತುಂಬಾ ಈ ಫೋಟೋ ಜಾಸ್ತಿ ಇದು ಮಾಡೋದು. ಯಾಕೆ ಹೋದಾಗೆಲ್ಲ ಎಲ್ಲ ಥರ ಫೋಟೋನೂ ತೊಗೊಂಬರ್ತಿದ್ದೆ. ಯಾಕೆಂದರೆ ರಾಯರು ಬಂದು ರಾಮನ ಪೂಜೆ ಮಾಡ್ತಿದ್ರು, ಆಂಜನೇಯನ ಪೂಜೆ ಮಾಡ್ತಿದ್ರು, ಎಲ್ಲ ಫೋಟೋನೂ ತರ್ತಿದ್ದೆ. ಆದರೆ ಏನೋ ಗೊತ್ತಿಲ್ಲ, ನಿನ್ನೆ ಇದೇ ಒಂದು ಫೋಟೋ ತೊಗೋಬೇಕು ಅಂತ ನನಗೆ ಅನ್ನಿಸ್ತು. ಹಾಗಾಗಿ 200 ಫೋಟೋನು ಇದೊಂದೇ ಫೋಟೋ ತೊಗೊಂಡಿದ್ದೀನಿ. ಸೊ ರಾಯರು ನಿಮ್ಮ ಮನೆಗೆ ಆಗಮನಿಸುತ್ತಿದ್ದಾರೆ, ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ತಾರೆ. ರಾಯರಿಗೊಂದು ವಿಶೇಷವಾಗಿ ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ ನೀವೆಲ್ಲ ಏನನ್ನು ಅಂದ್ಕೊಂಡಿದ್ರೋ ಆ ಒಂದು ಸಕಲ ಸಂಪತ್ತನ್ನು ಕೊಟ್ಟು ರಾಯರು ಕಾಪಾಡಲಿ ಅಂತ ಕೇಳ್ಕೊತೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಮನೆಗೆ ಬರ್ತಾ ಇದ್ದಾರೆ. ತುಪ್ಪದ ದೀಪ ಹಚ್ಚಿನೇ ಪೂಜೆ ಮಾಡಿ, ಒಳ್ಳೆಯದಾಗಲಿ. ನಾನು ಕೂಡ ಆ ಒಂದು ರಾಘವೇಂದ್ರ ಸ್ವಾಮಿನ ಪೂಜೆ ಮಾಡ್ಬೇಕಾದ್ರೆ ನನ್ನ ಕುಟುಂಬದವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.